ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು.
ಪಯ್ಯ ತಾಳದೋಳು
ಓಕೆ ಮಮ್ಮಿ. ಹ್ಞೂ.
ಏನಪ್ಪ?
ಪಯ್ಯ ದಾಳುದೋಳು. ಉದ್ದಿ.
ಅನ್ನ, ಸಾರು, ತುಪ್ಪ,
ಅನ್ನ. ಸಾರು. ಬವ.
ಹೋಳಿಗೆ.
ಹೋಳಿಗೆ.
ಅವ್ವ ಅಪ್ಪ ಅವ್ವ ಉಂಡು, ಅಪ್ಪ ಉಂಡು,
ಅವ್ವ. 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 ಅಪ್ಪ.
ಸಂಚು ಉಂಡು, ಸಮ್ಮು ಉಂಡು, ಅನ್ವಿ ಉಂಡು,
ಸಣ್ಣು. ಸಮಾನ. ಸಣ್ಣ ಅನ್ನ ಕಟ್ಟಿ.
ತಲೆಗೆ ಕಟ್ಟಿ.
ಕೆಳಗೆ ಕಟ್ಟಿ.
ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು.
ದೇವರೋಡಿ.
ಹ್ಞೂ.
ಸಮೃದ್ಧಿ ಸಮೃದ್ಧಿಗೆ.
ಬತ್ತೆ ಕಟ್ಗೆ ಬತ್ತೆ ಕಟ್ಗೆ ಭಾವನೂರ ಬಸವನೂರ ಪಂಚ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಮೇನ್ ವಿಡಿಯೋ ಏನಂತಂದರೆ ತ್ರೀ ಟಾಪಿಕ್ಸನ್ನು ಕವರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮೊದಲೇದಾಗಿ ಅಜ್ಜಿ ಮತ್ತು ಮೊಮ್ಮಕ್ಕಳ ನಡುವರ್ಗೆ ಹೇಗಿತ್ತು ಬಾಂಧವ್ಯ ಅಂತ ಒಂದಿಷ್ಟು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸೆಕೆಂಡ್ದಾಗಿ ಈ ಹೊಸ ಅಪಾರ್ಟ್ಮೆಂಟಲ್ಲಿ ಏನೆಲ್ಲ ಮಕ್ಕಳಿಗಾಗಿ ಸ್ಪೆಷಲಿ ಏನೇನೇನು ಫೆಸಿಲಿಟಿ ಇದೆ ಆಟ ಆಡೋದಕ್ಕೆ ಅಂತೇಳಿ ಅದೊಂದು ಚೂರು ಶೇರ್ ಮಾಡ್ತೀನಿ. ಹಾಗೆ ಕೊನೆಯದಾಗಿ ಮಕ್ಕಳಿಗೆ ಅಡ್ಮಿಷನ್ ಎಲ್ಲಿ ಮಾಡಿಸಿದೆ ಮತ್ತು ಯಾವ ಸ್ಟ್ಯಾಂಡರ್ಡಲ್ಲಿ ಇದ್ದಾರೆ ನನ್ನ ಮಕ್ಕಳು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ. ಇವರು ಬಂದು ನನ್ನ ಅತ್ತೆ. ಸೊ ಲಾಸ್ಟ್ ಟು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಅತ್ತೆ ಏನೆಲ್ಲ ತೊಗೊಂಡು ಬಂದಿದ್ರು ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದನ್ನು ತುಂಬ ಜನ ಇಷ್ಟಪಟ್ಟರು. ಸೊ ಇದು ನೆಕ್ಸ್ಟ್ ತರ್ಡ್ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಅಜ್ಜಿ ಮೊಮ್ಮಕ್ಕಳ ಜೊತೆ ಆಟ ಆಡ್ತಾ ಇರೋದು ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದೆ ನಿಮ್ಮ ಜೊತೆ. ಸೊ ಇವ್ರು ಬರೋದು ತ್ರೀ ಮಂತ್ಸಿಗೊಮ್ಮೆ, ಸಿಕ್ಸ್ ಮಂತ್ಸಿಗೊಮ್ಮೆ ಬರ್ತಾರೆ. ಸೊ ಏನಾದರೂ ಮೊಮ್ಮಕ್ಕಳು ನೆನಪಾದರೆ ಬರ್ತಾರೆ. ಹಾಗೆ ಏನಾದರೂ ಬರುತ್ತಾಗೆ ಸ್ನಾ ನಮ್ಮದು ಹೊಲ ಇರೋದರಿಂದ ಸೊ ಏನೇನೇ ಬರುತ್ತೆ ರೇಷನ್ ಎಲ್ಲ ತೊಗೊಂಡು ಬಂದಿರ್ತಾರೆ. ಆಮೇಲೆ ನಮಗೆ ನಾವು ಯೂಶ್ವಲಿ ಹೋಗೋದು ಮಕ್ಕಳ ರಜೆ ಇರೋ ಟೈಮ್ದಾಗ, ಇಲ್ಲಾಂದರೆ ಊರಲ್ಲಿ ಜಾತ್ರೆ ಆಗುತ್ತೆ. ಸೊ ಆ ಟೈಮ್ದಾಗೆ ಹೋಗ್ತೀವಿ. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ನಾನು ನಾನು ನಮ್ಮೂರ ಜಾತ್ರೆ ಅಂಥೇಳಿ. ನೀವು ವಿಡಿಯೋನ ನಾನು ಬೇಕಾದರೆ ಐ ಬಟನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ನೋಡ್ಬೋದು ನಮ್ಮದು ಹಳ್ಳಿ ಹೇಗಿದೆ ಮತ್ತು ನಮ್ಮ ಮನೆ ಹೇಗಿದೆ ಅಂತ ಒಂದಿಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಮಕ್ಕಳು ನೋಡ್ಬೋದು ತುಂಬಾ ಖುಷಿಯಾಗಿದ್ದರು, ಆ ಜೊತೆ ಆಟ ಆಡೋದಿರ್ಬೋದು, ತುಂಬ ಇಷ್ಟಪಟ್ಟರು. ಸೊ ನೆಕ್ಸ್ಟ್ ಬಂದು ನಿಮಗೆ ಸೆಕೆಂಡ್ ಟಾಪಿಕ್ನ ಶೇರ್ ಮಾಡ್ತಾ ಇರೋದು.
ಸೊ ಈ ಅಪಾರ್ಟ್ಮೆಂಟಲ್ಲಿ ಎಷ್ಟು ಫ್ಲೋರ್ಸ್ ಇದೆ, ಹಾಗೆ ಮಕ್ಕಳಿಗಾಗಿ ಸ್ಪೆಷಲಿ ಏನೆಲ್ಲ ಫೆಸಿಲಿಟಿ ಇದೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಟ್ವೆಲ್ ಫ್ಲೋರ್ದು ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ಫೋರ್ ವಿಂಗ್ಸ್ ಇವೆ, ಬಟ್ ಟೂ ಟೂ ವಿಂಗ್ಸಿಗೆ ಒಂದು ಸ್ಪೆಷಲ್ ಆಗಿ ಒಂದು ಗಾರ್ಡನ್ ಅಂತ ಮಾಡಿದ್ದಾರೆ, ಅದ್ರ ಜೊತೆ ಕ್ಲಬ್ ಹೌಸ್ ಅಂತ ಮಾಡಿದ್ದಾರೆ. ಹಾಗೆ ತು ಇದು ಬಂದು ನಾವು ಹೊಸ ಅಪಾರ್ಟ್ಮೆಂಟಲ್ಲಿ ಇರೋದು, ಅಂದರೆ ನಾವಿರೋದು ಡಿ ಸಿ ಬ್ಲಾಕ್ ಒಳಗೆ. ಸೊ ಹೊಸ ಥರ ಗಾರ್ಡನ್ನ ರೆಡಿ ಮಾಡಿದ್ದಾರೆ. ಸೊ ಎ ಬಿ ಅನ್ನೋದು ಮುಂಚೆನೇ ಬಿಲ್ಡಿಂಗ್ ರೆಡಿಯಾಗಿತ್ತು, ಹಾಗಾಗಿ ಹಳೀದಿತ್ತು ಅದು ಗಾರ್ಡನ್ ಅಂತ ಹೇಳ್ಬೋದು. ಅದನ್ನು ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ಪೆಸಿಫಿಕ್ ಆಗಿ ಇದು ಈ ಗಾರ್ಡನ್ ಹೇಗಿದೆ, ಈ ಗಾರ್ಡನ್ ಹೇಗಿದೆ ಅಂತ. ಇಲ್ಲಿ ಕ್ಲಬ್ ಹೌಸ್ ಇದೆ, ಇಲ್ಲಿ ಬೇಕಾದರೆ ನಾವು ಏನೋ ಸ್ಪೆಷಲ್ ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡ್ಬೋದು. ಹಾಗೆ ಮೇಲ್ ಬಂದು ಜಿಮ್ ಇದೆ, ನೀವು ಹೋಗ್ಬೋದು. ಅದು ನಮ್ಮದು ಮೇಂಟೆನೆನ್ಸ್ ಚಾರ್ಜ್ ಒಳಗೆ ಬರುತ್ತೆ ಜಿಮ್ ಕೂಡ. ಹಾಗೆ ಇದು ಬಂದು ಮಕ್ಕಳಿಗೆ ಇರ್ಬೋದು ಅಥವಾ ದೊಡ್ಡೋರಿಗಿರ್ಬೋದು. ಇಲ್ಲಿ ಬಂದು ದೊಡ್ಡವರು ಫುಟ್ಬಾಲು, ವಾಲಿಬಾಲು, ಥ್ರೋಬಾಲು ಅಂತ ಹಾಕ್ಬೋದು. ತುಂಬ ಚೆನ್ನಾಗಿದೆ. ನೈಟ್ ಹತ್ತು ಹನ್ನೊಂದು ಗಂಟೆ ಆದರೂ ಎಲ್ಲರೂ ಚೆನ್ನಾಗಿ ಆಟ ಆಡ್ತಿರ್ತಾರೆ ಇಲ್ಲಿ. ಸೊ ಈ ಸಮ್ಮರ್ ಸೀಸನಲ್ಲಿ ಜಾಸ್ತಿ ಬರ್ತಾರೆ ಜನ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೈಟ್ ಟೈಮ್ ಏನಾದರೂ ಮಕ್ಕಳಿಗೆಲ್ಲ ಒಂದು ಅರ್ಧ ಗಂಟೆ ಕರ್ಕೊಂಬಂದು ಮನೆಗೆ ಕರ್ಕೊಂಡು ಹೋಗ್ಬಿಟ್ರೆ ಇಷ್ಟು ಚೆನ್ನಾಗಿ ಬೇಗ ಮಲ್ಕೊಂಡ್ಬಿಡ್ತಾರೆ. ಇಲ್ಲಾಂದರೆ ನನಗೆ ಮೊಬೈಲ್ ಬೇಕು, ಹಾಗಾಯಿತು ಹೀಗಾಯಿತು ಅಂತ ರೀಸನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಬೇಗ ಊಟ ಮುಗಿಸ್ಕೊಂಡು ಒಂಬತ್ತುವರೆ ಅಥವಾ ಹತ್ತು ಗಂಟೆ ಒಳಗೆ ಇಲ್ಲಿ ಬಂದು ಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹತ್ತು ಗಂಟೆ ಆದರೆ ಮನೆಗೆ ರಿಟರ್ನ್ ಹೋಗಿ ಮಕ್ಕಳಿಗೆ ಬೇಗ ಮನಸ್ಬೋದು ಅಂತೇಳಿ. ಹಾಗೆ ಇಲ್ಲಿ ಸೊ ಗಾರ್ಡನ್ನಲ್ಲಿ ಅದು ಒಂಥರ ಮ್ಯಾಟ್ ಹಾಕಿದ್ದಾರೆ. ಆ ಮ್ಯಾಟ್ ಮೇಲೆ ಏನಾದರೂ ಮಕ್ಕಳು ಬಿದ್ರೂ ಏನೂ ಪೆಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅದೊಂದು ಖುಷಿ ಆಗುತ್ತೆ. ಸೊ ಮಕ್ಕಳು ಬೀಳೋದಂತ ಚಾನ್ಸಸ್ ಇದ್ದೇ ಇರುತ್ತೆ, ಹಾಗಾಗಿ ಸೊ ಅದನ್ನು ನಮಗೆ ಹೆದರಿಕೆ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಪಾರ್ಟ್ಮೆಂಟಲ್ಲಿ ಇದ್ದರೆ ಇದು ಒಂದು ನಮಗೆ ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಯೂಶ್ವಲಿ ಒಂದು ಗ್ರೌಂಡ್ ಫ್ಲೋರ್ನಲ್ಲಿ ನಾವು ಮನೆ ಮಾಡಿಕೊಂಡ್ರೆ ಅದೇ ಲೋಕಲ್ ಪಾರ್ಕ್ ಒಳಗೆ ಹೋಗ್ಬೋದು. ಬಟ್ ಇದು ಒಂದು ಸ್ಪೆಸಿಫಿಕ್ಕಾಗಿ ಅಪಾರ್ಟ್ಮೆಂಟ್ ವೈಸ್ ಇರೋದರಿಂದ ಜಾಸ್ತಿ ಗದ್ದಲ ಇರಲ್ಲ. ಸೊ ಅದಕ್ಕೆ ರಿಲೇಟೆಡ್ ಇದ್ದವ್ರು ಅಷ್ಟೇ ಬಂದಿರ್ತಾರೆ. ಹಾಗಾಗಿ ನಮಗೆ ಚೆನ್ನಾಗಿ ಫೆಸಿಲಿಟಿ ಮತ್ತು ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರುತ್ತೆ ನಮ್ಮದು ಏರಿಯಾ ಅಂತಲೂ ಹೇಳ್ಬೋದು. ಹಾಗೆ ಪಾರ್ಕಿಂಗ್ ಬಗ್ಗೆ ಹೇಳಬೇಕಂದ್ರೆ ಬೇಸ್ಮೆಂಟ್ ಲೆವೆಲ್ ಒಂದೊಂದು ಇಟ್ಟಿದ್ದಾರೆ, ಹಾಗೆ ಗ್ರೌಂಡ್ ಫ್ಲೋರ್ ಅಂತ. ಸೊ ಟೂ ಫ್ಲೋರಲ್ಲಿ ನಾವು ನಮ್ಮ ವೆಹಿಕಲ್ಸನ್ನು ನಾವು ಪಾರ್ಕಿಂಗ್ ಮಾಡ್ಬೋದು. ಸೊ ಅದೊಂದು ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಪಾರ್ಕಿಂಗ್ ಒಳಗೂ ಏನೂ ಪ್ರಾಬ್ಲಮ್ ಇಲ್ಲ ನಮಗೆ. ಸೊ ಹಾಗೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಕೂಡು ಆರಾಮಾಗಿ ಕೂಡ್ಬೋದು ಅಂತೇಳಿ ಚೇರ್ಸು ಇಟ್ಟಿದ್ದಾರೆ. ಸೊ ಹಾಗಾಗಿ ಏನಾದರೂ ಮಳೆ ಬಂತು, ಬಿಸಿಲಿತ್ತಂದರೆ ಮಕ್ಕಳು ಗ್ರೌಂಡ್ ಫ್ಲೋರ್ ಒಳಗೆ ಆರಾಮಾಗಿ ನೋಡ್ಬೋದು. ಇಷ್ಟು ಬಿಗ್ ಏರಿಯಾ ಇದೆ. ಸೊ ಸೈಕಲ್ ಆಡ್ಬೋದು. ಸೊ ಸಂಡೇ ಆ ಥರ ಏನಾದರೂ ಮಕ್ಕಳು ತುಂಬಾ ಗದ್ದಲ ಮಾಡಿದ್ರಂದರೆ, ತುಂಬಾ ಗಲಾಟೆ ಇತ್ತಂದರೆ ಮನೆಯೊಳಗೆ, ಹೊರಗಡೆ ಬಿಸಿಲಿದ್ದರೆ ನಾನು ಈ ಥರ ಕೆಳಗಡೆ ತೊಗೊಂಡು ಬರ್ತೀನಿ. ಒಂದು ಹಾಫ್ ಆ್ಯನ್ ಅವರ್ ಆಟ ಆಡಿದರೆ ಸಾಕು, ಮಕ್ಕಳು ಮತ್ತೆ ಮನೆಗೆ ಹೋಗೋಣ ಅಂತ ಹೇಳ್ತಾರೆ, ಅಷ್ಟೇ ಸಾಕಾಗುತ್ತೆ. ಇಲ್ಲಾಂದರೆ ಮನೆಯೊಳಗೆ ತುಂಬಾ ಗಲಾಟೆ ಜಾಸ್ತಿ ಆಗುತ್ತೆ, ಟ್ವಿನ್ಸ್ ಇದ್ದರೆ ನಿಮಗೂ ಗೊತ್ತಲ್ವಾ. ಹಾಗಾಗಿ ಇಲ್ಲಿ ಕರ್ಕೊಂಡ್ಬರ್ತೀನಿ. ಇವಾಗ ಲಿಫ್ಟ್ನಿಂದ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಲಿಫ್ಟ್ ಬಗ್ಗೆ ಹೇಳಬೇಕು ಅಂತಂದರೆ ಈ ನಮ್ಮ ನಾವಿರೋದು ಡಿ ಬ್ಲಾಕಲ್ಲಿ. ಇಲ್ಲಿ ನಾಲ್ಕು ಮನೆಗಳಿದೆ ಒಂದೊಂದು ಫ್ಲೋರಲ್ಲಿ. ಅಲ್ಲಿ ನಮಗೆ ಒಂದೊಂದು ಲಿಫ್ಟ್ ಫೆಸಿಲಿಟಿ ಕೊಟ್ಟಿದ್ದಾರೆ, ಹಾಗಾಗಿ ರಶ್ ಅನಿಸಲ್ಲ. ಹಾಗೆ ಜೊತೆಗೆ ಕ್ಲೀನು ತುಂಬ ಚೆನ್ನಾಗಿದೆ. ಸೊ ಕ್ಲೀನಿಂಗ್ ಎವ್ರಿ ಡೇ ಇರುತ್ತೆ. ಹಾಗೆ ಏನಾದರೂ ಕಸ ಇದ್ದರೆ ನಮ್ಮದು ಬಾಕ್ಸ್ ಒಳಗಿಂದ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಅದು ತುಂಬ ಚೆನ್ನಾಗಿದೆ ಇಲ್ಲಿ ಫೆಸಿಲಿಟಿ ಅಂತ ಹೇಳ್ಬೋದು. ಮೇಂಟೆನೆನ್ಸ್ ಚಾರ್ಜ್ ಅಂತ ತೊಗೋತಾರೆ ಲಿಫ್ಟಿಗಿರ್ಬೋದು ಅಥವಾ ಕ್ಲೀನಿಂಗ್ ಅಂತ ಹೇಳಿ. ಬಟ್ ಏನಂದರೆ ಅದೇ ನೋಡು, ಚೆನ್ನಾಗಿ ಅನಿಸೋದೇನು ಅಂತಂದರೆ ನಮಗೆ ಎಕ್ಸ್ಟ್ರಾ ಬರ್ಡನ್ಸ್ ಇರಲ್ಲ, ಕ್ಲೀನ್ ಇರುತ್ತೆ ಮನೆ ಸುತ್ತಮುತ್ತ ಅಂತಲೂ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಏರಿಯಾ ತುಂಬ ಚೆನ್ನಾಗಿ ಸಿಗುತ್ತಂತೆ ಹೇಳ್ಬೋದು. ನೆಕ್ಸ್ಟ್ ಬಂದು ಮಕ್ಕಳ ಸ್ಕೂಲ್ ಅಡ್ಮಿಷನ್ ಬಗ್ಗೆ ಮಾತಾಡ್ತೀನಿ. ಹೊಸ ಮನೆಗೆ ಶಿಫ್ಟ್ ಆದಮೇಲೆ ನಾನು ಹೊಸ ಸ್ಕೂಲ್ ಹುಡುಕಾಡಬೇಕಾಯಿತು. ಸೊ ಅಲ್ಲಿ ನಮಗೆ ಸಿಕ್ಕಿದ್ದು V H English medium school ಅಂತ ಸಿಕ್ತು. ಸೊ ಅಲ್ಲಿ ನಾನು ಅಡ್ಮಿಷನ್ ಮಾಡಿಸಿದೆ. ಸೊ ಫಸ್ಟ್ ಟೈಮ್ ನಾವು ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ದಕ್ಕೆ ನಮಗೆ ಮೆಂಟರ್ಶಿಪ್ ಅಂಥೇಳಿ ಒಂದು ಬ್ಯಾಚ್ ಓಪನ್ ಮಾಡಿದ್ರು ಅವರು. ಅಂದರೆ ಹೊಸದಾಗಿ ಯಾರು ಮಕ್ಕಳು ಅಡ್ಮಿಷನ್ ಮಾಡಿರ್ತಾರೆ ಅವರಿಗೆ ಸ್ಕೂಲ್ಗೆ ಅಡ್ಜಸ್ಟ್ ಆಗಲಿ ಅಂತ ಹೇಳಿ ಮುಂಚೆನೇ ನಾವು ಸ್ಕೂಲ್ಗೆ ಕಳಿಸ್ಬೋದು. ಅಂದರೆ ರೆಗ್ಯುಲರಾಗಿ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತಾ ಮುಂಚೆನೇ ನಾವು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೋದು. ಹಾಗೆ ಒಂದು ಟೂ ವೀಕ್ಸ್ ಅಂದರೆ ಫೈವ್ ಡೇಸ್ ಸ್ಯಾಟರ್ಡೆ ಸಂಡೇ ಅಷ್ಟೇ ರಜೆ ಇತ್ತು. ಫೈವ್ ಫೈವ್ ಡೇಸ್ ನಾನು ಸ್ಕೂಲ್ಗೆ ಕಳಿಸಿದ್ದೆ ಮಕ್ಕಳು. ಸೊ ಅವರು ಜಸ್ಟ್ ಅಡ್ಜಸ್ಟ್ ಆಗಲಿ ಅಂತೇಳಿ ಅದೊಂದು ಹೊಸದಾಗಿ ಅವರು ಈ ಒಂದು ಏಯ್ಟ್ ಇಯರ್ಸ್ ಆಯ್ತು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದು ಮುಗಿದ ಮೇಲೆ ನೆಕ್ಸ್ಟ್ ನಮಗೆ ಸ್ಕೂಲ್ ಬ್ಯಾಗ್ಸು, ಯೂನಿಫಾರ್ಮು ಮತ್ತು ಬುಕ್ಸ್ ಎಲ್ಲ ಕೊಟ್ಟರು. ಸೊ ಬುಕ್ಸ್ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನಿಮ್ಗೆ ಏನಾದರೂ ಬೇಕಂದರೆ. ಸೊ ಸ್ಕೂಲ್ ಬಗ್ಗೆ ಇನ್ಫಾರ್ಮೇಷನ್. ಹಾಗೆ ನನ್ನ ಮಕ್ಕಳು ಯಾವ ಸ್ಟ್ಯಾಂಡರ್ಡಲ್ಲಿದ್ದಾರೆ ಅಂದರೆ ಜೂನಿಯರ್ ಕೆ ಜಿ, ಅಂದರೆ ಲೋವರ್ ಕೆ ಜಿಯಲ್ಲಿದ್ದಾರೆ. ಸೊ ಇವಾಗ two years second year start ಆಯಿತು ಅವ್ರದ್ದು ಸ್ಕೂಲ್ದು ಅಂತಂತ ಹೇಳ್ಬೋದು. ನರ್ಸರಿ ಕಂಪ್ಲೀಟ್ ಮಾಡಿದರು. ಸೊ ರಿಪೋರ್ಟ್ ಕಾರ್ಡು ಬಂತು, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅಂತೇಳಿ ಅಲ್ಲಿಗೆ ರಿಪೋರ್ಟ್ ಕಾರ್ಡಲ್ಲಿ ಬರೆದಿದ್ರು. ಯಾಕಂದರೆ ಇಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಮಕ್ಕಳು ಬೇಗ ಅಡ್ಜಸ್ಟ್ ಆಗಲ್ಲ. ಬಟ್ ಇವ್ರು ತುಂಬ ಬೇಗನೆ ಅಡ್ಜಸ್ಟ್ ಆದರು. ಆಲ್ರೆಡಿ ಹಿಂದಿಯೊಳಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ಇಂಗ್ಲೀಷ್ನು ಮಾತಾಡ್ತಾ ಇದ್ದಾರೆ ಚೂರು ಚೂರು. ಸೊ ಕನ್ನಡನೂ ನಾನು ಕಲಿಸ್ಬೇಕಂತಿದ್ದೆ, ಆದಷ್ಟು ಮನೆಯಲ್ಲಿ ಕನ್ನಡ ಬರೆಯೋದಕ್ಕೆ ಕಲಿಸ್ಬೇಕಂತ ಪ್ಲ್ಯಾನಿಂಗ್ನಲ್ಲಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮತ್ತೆ ನಿಮ್ಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.